ಇದು ಸೀರೆ ಒಳಗೆ ಬಂದಿರೋಂಥ ಡಿಸೈನ್ ಎಷ್ಟು ತಲೆನೋವು ಆಗಿಬಿಟ್ಟದೆ ಅಂತಂದ್ರೆ, ಸೆಂಟ್ರ್ ಒಳಗನ ಕಟ್ ಮಾಡಿ ಜಾಯಿಂಟ್ ಮಾಡಿಟ್ಟಾನ ಈ ಒಂದು ಬ್ಲೌಸ್ ಪೀಸ್ನ. ಇದಕ್ಕೆ ನೋಡ್ರಿ, ನಾವು ಹೆಂಗೆ ಒಂದು ಮಾಡಿಕೊಂಡು ಎಲ್ಲ ಕಡೆನೂ ಕಟ್ಟಿಂಗ್ ಮಾಡಿ ಏನಂದ್ರೆ ಸ್ಟಿಚ್ನ ಮಾಡ್ಬೋದು. ಬಟ್ ಸೆಂಟ್ರ್ ಒಳಗೆ ಇದು ಅಟ್ಯಾಚ್ ಕೊಟ್ಟಿರೋದ್ರಿಂದ ಬಟ್ಟೆ ಭಾಳ ವೇಸ್ಟ್ ಆಗ್ತೈತಿ. ಇಲ್ಲಿ ನೋಡ್ರಿ ಹೆಂಗೆ ಕೊಟ್ಬಿಟ್ಟಾರೆ. ಇಲ್ಲ ಪೈಪಿಂಗ್ ಗೀಪಿಂಗ್ ಎಲ್ಲ ನಮ್ಗೆ ಅಡ್ಡ ಕೂಡ್ತದೆ. ಬರೀ ಈ ಥರ ಎಲ್ಲ ಬಟ್ಟೆ ಕೊಟ್ಟರೆ ಇದನ್ನು ಹೆಂಗೆ ನಾವು ಕಟ್ಟಿಂಗ್ ಮಾಡೋದು? ಬಟ್ ಇದೆ ಈ ಒಂದು ಎಂಬ್ರಾಯ್ಡ್ರಿ ಸಾರಿ ಒಳಗೆ, ಸಾರಿ ಬ್ಲೌಸ್ ಒಳಗನ ಪ್ರಿಂಟ್ ಬಂದಿತ್ತು. ಬಟ್ ಡಿಸೈನ್ ಮಾತ್ರ ಸೂಪರ್ ಆಗ್ಯದ. ಈಗ ಇಲ್ಲೇನು ನೋಡತ್ತಿರಲ್ಲ, ಇಲ್ಲಿ ಮಿಡ್ಲ್ ಒಳಗನ ಸ್ಟಿಚಿಂಗ್ ಹಾಕಿಬಿಟ್ಟಾರ ಅವ್ರು. ಇದನ್ನು ನಾನು ನಿಧಾನವಾಗಿ ಕೈಯಿಂದನ ತೆಗಿಬೇಕು. ಇಲ್ಲ ಅಂತಂದ್ರೆ ನಾವು ಕಟ್ ಮಾಡ್ಲಿಕ್ಕಂತ ಹೋದ್ವಿ ಮಾಡಿದ್ವಿ ಅಂದ್ರೆ ಕಟ್ ಮಾಡೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಜೋರಾಗಿ ಹರಿದ್ವಿ ಅಂತಂದ್ರೆ ಬಟ್ಟೆನ ಹಾಳಾಗುವಂಥ ಪ್ರಾಬ್ಲಮ್ ಇರ್ತಾವೆ. ಹಾಗಾಗಿ ನಿಧಾನವಾಗಿಯೂ ನಾನಿಲ್ಲಿ ಈ ಒಂದು ಬಟ್ಟೆನ ಬೇರೆ ಮಾಡ್ಕೊಳ್ಳೋಣ. ಇಷ್ಟೆಲ್ಲ ತಲೆನೋವು ಬಟ್ಟೆ ಬಂತಂದ್ರೆ ಇದನ್ನು ಹೆಂಗೆ ಕಟ್ಟಿಂಗ್ ಮಾಡೋದು, ಬಟ್ ಫ್ರಂಟ್ ಭಾಗನ ಇದಕ್ಕೆ ಬ್ಯಾಕ್ ಸೈಡಿಂದ ನಾವು ಡಿಸೈನನ್ನು ಕೊಡೋದಾ ಅಥವಾ ಫ್ರಂಟ್ ಭಾಗಕ್ಕೆ ಈ ಒಂದು ಡಿಸೈನನ್ನು ಕೊಡೋದಾ ಅನ್ನೋದು ತಲೆನೋವು ಆಗ್ತದೆ. ಇದಕ್ಕೆ ನಾನು ಫ್ರಂಟ್ ಕೊಡ್ತೀನೋ ಬ್ಯಾಕ್ ಕೊಡ್ತೀನೋ, then back ಒಳಗೆ ಡಿಸೈನ್ ಬೇಕಂತ ಹೇಳ್ಯಾರ. ಈ ಒಂದು ಪ್ಯಾಟರ್ನ್ಗೆ ಅಂದ್ರೆ ಎಂಬ್ರಾಯ್ಡ್ರಿಗೆ ನಾನು ಬ್ಯಾಕ್ ಪ್ಯಾಟರ್ನ್ ಹೆಂಗೆ ಕೊಡ್ತೀನಿ? ಸೊ ಕಂಪ್ಲೀಟಾಗಿ ಬಿಗಿನರ್ಸಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ನಮ್ಗೆ, ಸಾರಿ ಒಳಗನ ಏನು ಎಂಬ್ರಾಯ್ಡ್ರಿ ಬಂದಿರ್ತಾವಲ್ಲ ಬ್ಲೌಸ್ಗಳನ್ನ ಹೆಂಗೆ ಕಟಿಂಗ್ ಮಾಡೋದು ಅನ್ನೋದನ್ನ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ಇವತ್ತು. ಈಗ ಈ ಬಟ್ಟೆನ ಇನ್ನು ಉಳಿಗತ್ತಲ್ಲ, ನಿಧಾನವಾಗಿನ ಬಿಚ್ಕೊಳ್ಳಿಗತ್ತೇನೆ ಇದನ್ನು. ಎಸ್, ಕಾಣಿಸ್ಲಿಕತ್ತದಲ್ಲ. ಬಟ್ ಫುಲ್ ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡೆ. ಸ್ವಲ್ಪ ಮೊನ್ನೆ ಹೇಳಿದ್ರಿಲ್ಲ ರೀ, ಸ್ವಲ್ಪ ನೀವು ನಿಧಾನ ಮಾಡಿರಿ ಅಂತ ಹೇಳಿ. ಬಟ್ ನಾನು ಒಂದೊಂದು ವೀಡಿಯೋನ ಇಷ್ಟು ನಿಧಾನವಾಗಿ ಹೇಳ್ಕೋತ ಹೋದ್ರೆ ಭಾಳ ವಿಡಿಯೋ ದೊಡ್ಡದಾಗ್ಬಿಡ್ತದೆ. ಹಾಗಾಗಿನೇ ನಾನು ನಿಧಾನವಾಗಿಯೇ ಹೇಳೋದಕ್ಕಿಂತ ಸ್ವಲ್ಪ ಫಾಸ್ಟಾಗಿ ಹಾಕೋದು ಜಾಸ್ತಿ. ಈಗ ನೋಡಿರಿ, ಕಂಟಿನ್ಯೂ ಎಂಡ್ವರೆಗೂ ನಾನಿಲ್ಲಿ ಕಟ್ ಮಾಡಿಕೊಂಡೆ ತೋರಿಸ್ತೇನೆ ನೋಡಿರಿ. ಇದು ಹೆಂಗದ ಬಟ್ಟೆ ಫುಲ್ ಒಂಥರ. ನಾನು ಎಷ್ಟೋ ನನಗೆ ಬ್ಲೌಸ್ಗಳು ಬಂದಾವ ಸೀರೆ ಒಳಗೆ ಎಂಬ್ರಾಯ್ಡ್ರಿ, ಬಟ್ ಈ ಥರ <laughs> ನನ್ನ ಕಟ್ಟಿಂಗ್ ಇದು ಫಸ್ಟ್ ಟೈಮ್ ನೋಡಿದ್ದೆ. ಇಲ್ಲಿ ನೋಡಿರಿ, ಸ್ಲೀವ್ಸ್ ಕರೆಕ್ಟ್ ಎಡ್ಜಿಗನ ಇದು ಬಟ್ಟೆ ನಮ್ಗೆ ಶಾರ್ಟ್ ಬಂದದ. ಈಗ ಎಸ್, ಪ್ಯಾಟರ್ನ್ ಮಾತ್ರ ಭಾಳ ಚಂದದ ಡಿಸೈನ್. Then ಇನ್ನೊಂದು ಸ್ಲೀವ್. ನನಗನ್ನಿಸ್ತು ಇದನ್ನು ಡಿಸೈನ್ ಏನು ಕೊಟ್ಟಿದ್ದಾನಲ್ಲ ಈ ತೋಳಿಂದಲ್ಲ, ಸೊ ನಾನು ಹೇಳುವಂಥದ್ದು ಫ್ರಂಟ್ ಮತ್ತು ಬ್ಯಾಕಿಗೆ ಕೊಟ್ಟಿರುವಂಥ ಡಿಸೈನ್ ಒಂದು ಕಡೆ ಮಾತ್ರ ಕೊಟ್ಟಾನವನ್ನ. ಈಗ ನಾನು ಫಸ್ಟ್ ಸ್ಲೀವ್ನ ಒಂದು ಸ್ಲೀವ್ ಕಟ್ಟಿಂಗ್ ಮಾಡ್ಕೊಳತ್ತೀನಿ. ಈ ರೀತಿ ಡಿಸೈನನ್ನು ಬಿಟ್ಟು ಒಂದು ನೋಡ್ರಿ ಅರ್ಧ ಇಂಚು ಮೇಲ್ಗಡೆ ನಾನು ಕಟ್ಟಿಂಗ್ನ ಮಾಡಿಕೊಂಡೆ. ಇನ್ನು ಕೆಳಗಡೆ ಸೇಮ್ ಒಂದು ಅರ್ಧ ಇಂಚು ಬಿಟ್ಟು ಕಟ್ಟಿಂಗನ್ನು ಮಾಡ್ಕೊಂಡಿನಿ. ಬಟ್ ಇದ್ರೊಳಗೆ ಸ್ಲೀವ್ ಅವ್ರಿಗೆ ಶಾರ್ಟ್ ಬೇಕು ಅಂದ್ರೆ ನೀವು ಶಾರ್ಟ್ನು ಮಾಡ್ಬೋದು. ಬಟ್ ಈ ಒಂದು ಎಂಬ್ರಾಯ್ಡ್ರಿದು ಒಂಥರ ಇದನ್ನು ಲುಕ್ಕ ಹೋಗಿಬಿಡ್ತದೆ. ಬಟ್ ನಾನು ಹಾಗಾಗಿನೇ ಕಟಿಂಗ್ ಮಾಡ್ಲಿಕ್ಕೆ ಹೋಗಲಿಲ್ಲ.
ಈಗ ಒಂದು ಸ್ಲೀವ್ ಅಂತೂ ಹಿಂಗದ, ಇನ್ನು ಇನ್ನೊಂದು ಸ್ಲೀವ್ ತೋರಿಸ್ತೀನಿ ನೋಡ್ರಿ, ಅದೊಂಥರ ವಿಚಿತ್ರ ಅದ. ಈಗ ಈ ಪ್ಯಾಟರ್ನ್ದ ನೋಡ್ರಿ ಲುಕ್ ಇರೋದಂದ್ರೆ ಇದನ್ನು ಬ್ಯಾಕ್ ಕೊಡ್ಲು ಅಥವಾ ನಾನು ಫ್ರಂಟ್ ಕೊಡ್ಲು ಅಂತ ಹೇಳಿ ಕಸ್ಟಮರ್ಗೆ ಕೇಳಿದೆ. ಅವ್ರು ಹೇಳಿದ್ದು ನನಗೆ ಇದನ್ನು ಫ್ರಂಟ್ ಕೊಡೋದಕ್ಕಿಂತ ಬ್ಯಾಕಾಗಿ ಕೊಡ್ರಿ, ಯಾಕಂದ್ರೆ ಸಾರಿ ಟ್ರಾನ್ಸ್ಪರೆಂಟ್ ಇಲ್ಲ, ಟ್ರಾನ್ಸ್ಪರೆಂಟ್ ಇತ್ತು ಅಂದ್ರೆ ಈ ಒಂದು ಡಿಸೈನ್ ಫ್ರಂಟಾಗಿ ಕಾಣಿಸ್ತಿತ್ತು, ಚಲೋ ಅನ್ನಿಸ್ತಿತ್ತು. ಯಾಕಂದ್ರೆ ನೆಕ್ ಒಳಗೂ ಹೋಗ್ಬಿಡ್ತದೆ ಅಂದಮೇಲೆ ಅದು ಕಂಪ್ಲೀಟಾಗಿ ಬಾರ್ಡ್ರ್ ಒಳಗೆ ಎಲ್ಲೂ ಕಾಣಿಸಂಗೇನೇ ಇಲ್ಲ ಫ್ರಂಟ್ ಸೈಡಿಂದ. ಹಾಗಾಗಿ ನಾ ಬ್ಯಾಕ್ ಸೈಡಕ್ಕೆ ಕೊಡ್ರಿ ಅಂತಂದರು. ನೋಡೋಣ ಅಂತ ಬರ್ರಿ ಇವತ್ತು ಏನೇನೆಲ್ಲ ಆಗ್ತದೆ ಈ ಬ್ಲೌಸಿನ ಕತೆ ಅಂಥೇಳಿ. ಓಕೆ, ಈಗ ನೋಡಿರಿ ನಂದು ಕತೆ, ಈ ಒಂದು ಬ್ಲೌಸಿಂದ ಅಳತೆ, ಓಕೆ, ಮೆಜರ್ಮೆಂಟ್ ಅಳತೆ ಏನು ಕೊಟ್ಟಾರಲ್ಲ ಆ ಬ್ಲೌಸಿನ ಒಂದು ಅಳತೆ 9ಕ್ಕೆ ಒಂದು ಭಾಗ ಬಂದರೆ ಅದು 4 ಭಾಗವಾಗಿ ನಾವು ಡಿವೈಡ್ ಮಾಡಿದಾಗ ಎಷ್ಟು ಬಂತು? 36, 36 ಸೈಜಿಂದ ಬ್ಲೌಸ್ ಇದು. ಓಕೆ, ಒಬ್ಬೊಬ್ರ ತಲೆಗೆ ಏನಂತಂದ್ರೆ ಓ ಅದು ಏನು ಕೊಟ್ಟಾರಲ್ಲ ಅದನ್ನು ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡಿಬಿಡೋದು, ಹಾಗಲ್ಲ. ಅವ್ರು ಕೊಟ್ಟಿರುವಂಥ ಬ್ಲೌಸ್ ಒಳಗೆ ನಮಗೆ ಎಷ್ಟು ನಾವು ಇದಕ್ಕೆ ತೆಗಿಬೇಕಾಕೈತಿ, ಎಷ್ಟು ಲೆಂತ್. ಒಬ್ಬೊಬ್ರು ಶಾರ್ಟ್ ಇರ್ತೈತಿ ಲೆಂತ್, ಇದ್ರೊಳಗೆ ಏನಾದ್ರು 13 12 ಬಂತಂದ್ರೆ ನೀವು ನೆಕ್ ಮೇಲ್ಗಡೆಯಿಂದ ಕಟ್ ಮಾಡ್ಬೋದು, ಬಟ್ ಕೆಳಗಡೆಯಿಂದ ಕಟ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇದನ್ನು ಈಗೇನು ತೋರಿಸ್ಲಿಕತ್ತೀನಲ್ಲ, ಇದು ಬ್ಯಾಕ್ ಸೈಡ್ ಡಿಸೈನನ್ನು ನಾನು ತೊಗೊಂಡಿರೋದು. ಫ್ರಂಟ್ ಸೈಡ್ ಬೇಡ ಅಂತ ಅನ್ನಿಸ್ತಂತ ಅವ್ರಿಗೂ, ಹಾಗಾಗಿ ನನಗೂ ಚಲೋ ಅನ್ನಿಸ್ತಿತ್ತು ಬ್ಯಾಕ್ ಸೈಡ್ ಹಾಕೋಣ ಅಂತ ಹೇಳಿ. 9ಕ್ಕೇನು ಅವ್ರದ್ದು ಎದೆ ಸುತ್ತಳತೆ ಬಂದಿತ್ತು, ಅಲ್ಲಿಗೆ ಒಂದು ಲೈನ್ ಹಾಕೊಳತ್ತೀನಿ. ಈಗ ನೋಡಿರಿ ಸ್ಲೀವ್ನು ಕೂಡ ಕರೆಕ್ಟಾಗಿ ಮಾರ್ಕ್ ಕೊಟ್ಬಿಟ್ಟಾರೆ, ಅಲ್ಲೇ ಹಾಕೋರಿ ನೀವು ಅಂಥೇಳಿ. ಸ್ವಲ್ಪ ನಮಗೆ ಏನು ರಿಸ್ಕ್ ಇದ್ರೊಳಗೆ. ಓಕೆ, ಒಂದು 2 ಇಂಚು ಮಾರ್ಜಿನನ್ನು ತೊಗೊಂಡಿನಿ ನಾನು. ಓಕೆ, ಎದೆ ಸುತ್ತಳತೆ then ಒಂದು 2 ಇಂಚು ಮಾರ್ಜಿನ್ ಲೈನ್, ಎರಡು seam line then margin line ಎರಡು ನಾನು ಮಾರ್ಕ್ನ ಹಾಕ್ಕೊಂಡಿನಿ. Then next ಬರುವಂಥದ್ದು ವೇಸ್ಟ್. ಈ ವೇಸ್ಟನ್ನ ಸುತ್ತಳತೆ ಹೆಂಗೆ ತೊಗೋಬೇಕಂತನೂ ನಾನು ನಿಮ್ಗೆ ಪ್ರತಿ ಸರಿ ಒಂದು ವಿಡಿಯೋ ಒಳಗೂ ಹೇಳೇ ಹೇಳಿರ್ತೀನಿ. ಈ ವೇಸ್ಟ್ ಸೈಜ್ ನೀವು ಹಿಂಗೆ ತೊಗೋಬೇಕು, ಒಂದೇ ಭಾಗದೊಳಗೆ ತೊಗೊಳ್ಳಿಕ್ಕೆ ಹೋಗಬೇಡ್ರಿ. ಓಕೆ, ಈ ಉಪ್ಪಟ್ಟಿ ಒಂದು ಬಿಟ್ಟು ಅಲ್ಲಿಗೆ ತೊಗೊಂಡ್ವಿ ಅಂದ್ರೆ 28 ವೇಸ್ಟ್ ಸೈಜ್, ಸೊಂಟದ ಸುತ್ತಳತೆ 28 ಬರ್ಲಿಕ್ಕತ್ತದ. ಅದಕ್ಕೆ 4 ಭಾಗವಾಗಿ ನಾವು ಮಾಡಿದಾಗ ಎಷ್ಟು ಬರ್ತದೆ? 7 ಮೇ ಬಿ ಬರ್ಬೋದು. ಇದ್ರದ್ದೆಲ್ಲ ಸ್ವಲ್ಪ ಇನ್ನೂ ತಲೆನೋವು ಅದ, ಏನು ತಲೆನೋವು ಅಂತ ಅನ್ನೋದು ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಫ್ರಂಟ್ ಭಾಗನ ಹೆಂಗೆ ಕಟಿಂಗ್ ಮಾಡ್ಕೊಳ್ಳೋದು, ಯಾಕಂದ್ರೆ ಇಲ್ಲಿ ಎಲ್ಲ ಫುಲ್ಲು ರೆಡಿ ಕೊಟ್ಬಿಟ್ಟಾರೆ, ಬಟ್ ಅದನ್ನು ನಾವು ಫ್ರಂಟ್ ಹೆಂಗೆ ಕಟಿಂಗ್ ಮಾಡ್ಕೊಳ್ಳೋದು. ಎಸ್, ನಾನೀಗ ವೇಸ್ಟ್ ಸೈಜನ್ನು ಹಾಕ್ಕೊಳ್ಳಿಕತ್ತೀನಿ. 7ಗೆ ಬಂದಿತ್ತು, 7ಕ್ಕೆ ವೇಸ್ಟ್ ಸೈಜು 1 ಇಂಚು ನಮ್ಗೆ ಟಕ್ಸ್ ಹಿಡಿಲಿಕ್ಕೋಸ್ಕರ 1 ಇಂಚನ್ನು ನಾನು ಎಕ್ಸ್ಟ್ರಾ ತೊಗೊಂಡೀನಿ. ಎಸ್, ಇಲ್ಲಿಂದ ಮೇಲ್ಗಡೆಯನ್ನು ಮಾರ್ಜಿನ್ ಲೈನನ್ನು ಎಷ್ಟಕ್ಕೆ ತೊಗೊಂಡಿದ್ರೆ 2 ಇಂಚ್ ತೊಗೊಂಡ್ರೆ 2 ಇಂಚು ಅಥವಾ ನೀವು 1.5 ಇಂಚು. ಆ್ಯಕ್ಚುಲಿ 1.5 ಇಂಚು ತೊಗೊಳ್ಳೋದು ಭಾಳ ಉಪಯೋಗ. ಏನಂದ್ರೆ ಟರ್ನಿಂಗ್ ಒಳಗೆ ನಿಮ್ಗೆ ನೀಟಾಗಿ ಕೂಡ್ತೈತಿ, ಇಲ್ಲಾಂದ್ರೆ ಸೈಡ್ ಒಳಗೆ ಬಹಳ ದಪ್ಪ ಬರ್ತೈತಿ. 2 ಇಂಚು ನಾನು ಸುಮ್ಮನೆ ಹೆಚ್ಚು ಕಡಿಮೆ ಇರಲಿ ಅಂತ ಇಟ್ಕೊಂಡಿರ್ತೇನೆ, ಬಟ್ ಅದನ್ನು ರೆಡಿ ಆದಮೇಲೆ 1.5 ಇಂಚಿಗೆ ಕಟ್ ಮಾಡಿ ಕೊಡ್ತೇನೆ ಅವರಿಗೆ ಸ್ಟಿಚ್ ಮಾಡಿ. ಇಲ್ಲಾಂದರೆ ಟರ್ನಿಂಗ್ ಒಳಗೆ ಸೈಡ್ ಫಿಟ್ಟಿಂಗ್ ಎಲ್ಲ ನೀಟಾಗಿ ಕುಂದ್ರೋದಿಲ್ಲ, ದಪ್ಪ ದಪ್ಪ ಅನ್ನಿಸ್ತಿರ್ತದೆ. ಈಗ ಬ್ಯಾಕ್ ಸೈಡಿನ ಪಾರ್ಟ್ ಕಟಿಂಗ್ ಅಂತೂ ಆಯ್ತು. Then sleeve ನೋಡಿರಿ, ಒಂದಾಗಲೇ ಕಟಿಂಗ್ ಮಾಡಿದ್ವಿ. ಈಗ ಇನ್ನೊಂದು ಸೈಡ್ ಇದು ಹಿಂಗದ, ಸೇಮ್ ಅರ್ಧ ಇಂಚ್ ಕೆಳಗಡೆ ನಾನು ಇಲ್ಲಿ ಕಟ್ ಮಾಡತ್ತೀನಿ, ಈ ಅರ್ಧ ಇಂಚು. Then ಈಗ ನೋಡಿರಿ, ಈಗ ಒಂದು ಸೈಡ್ ನಮ್ಗೆ ಜಾಸ್ತಿ ಬೇಕಿಲ್ಲ, ಏನು ಮಾಡ್ತೀನಂದ್ರೆ ಒಂದು 2 ಇಂಚು ನಾನು ಎಕ್ಸ್ಟ್ರಾ ತೊಗೊಳ್ತೀನಿ. ಬಟ್ ಒಂದು ಭಾಗಕ್ಕಿಲ್ಲ, ಪರವಾಗಿಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಒಂದು ಭಾಗದಾದ್ರೂ ನಮ್ಗೆ ಬಟ್ಟೆ ಸಿಕ್ತಲ್ಲ, ಅದು ಒಂಥರ ಖುಷಿ ಪಡ್ಬೇಕಷ್ಟೆ. ಇದನ್ನು ಸೇಮ್ ಅವ್ರು ಆ್ಯಸ್ ಮಾರ್ಕ್ ಏನು ಕೊಟ್ಟಾರಲ್ಲ ಅದಕ್ಕನ ಕಟಿಂಗನ್ನು ಮಾಡ್ಕೊಳ್ಳೋದು, ಒಂದು ಅರ್ಧ ಇಂಚು ಬಿಟ್ಟು. ಯಾರೆಲ್ಲ ಫಸ್ಟ್ ಟೈಮ್ ಬಂದು ವಿಡಿಯೋ ನೋಡ್ಲಿಕ್ಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನೆಕ್ಸ್ಟ್ ಬರುವಂಥ ವೀಡಿಯೋಗಳು ನಿಮ್ಗೆ ಫಸ್ಟ್ ಬರ್ತಾವೆ. ಹಾಗೆ ಕಲೀಲಿಕ್ಕೂ ಕೂಡ ಬಿಗಿನರ್ಸಿಗೆ ಭಾಳ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳು ನನ್ನ ಚಾನಲ್ ಒಳಗೆ ಕಂಪ್ಲೀಟಾಗಿ ಪೇಪರ್ ಕಟ್ಟಿಂಗಿಂದನೇ ಇದಾವೆ. ಎಸ್, ಈಗ ಫಸ್ಟ್ then ಒಂದು ಸ್ಲೀವ್ ಆಯಿತು, ನೆಕ್ಸ್ಟ್ ಇನ್ನೊಂದು ಸ್ಲೀವ್ ಆಯಿತು. ಈಗ ನೋಡಿರಿ ಬಂದಿರೋದು ತಲೆನೋವು. ನಮ್ಗೆ ಫ್ರಂಟ್ ಭಾಗಕ್ಕೆ ಏನೂ ಇಲ್ಲಿ ವರ್ಕ್ ಇಲ್ಲ. ಈ ವರ್ಕ್ ಇಲ್ಲದೆ ಇರುವಂಥ ಭಾಗನ ಹೆಂಗೆ ಮಾಡೋದು, ಇದಕ್ಕೆ ನಾವು ಅಳತೆನ ಹೆಂಗೆ ತಗೊಳ್ಳೋದು, ಮೆಜರ್ಮೆಂಟ್ ಕೊಟ್ಟಿದ್ದಾರಲ್ಲ ಆ ಒಂದು ಬ್ಲೌಸ್ಗೆ ಅಳತೆನ ಹೆಂಗೆ ಹಾಕೋದು ನೋಡೋಣ ಬರ್ರಿ. ಓಕೆ, ಇದು ಸ್ವಲ್ಪ ರಿಸ್ಕ್ ಬಿಗಿನರ್ಸಿಗೆ, ಹೆಂಗೆ ಹಾಕಬೇಕು, ಯಾವ್ದು ಅಳತೆ ತೊಗೊಂಡು ಹಾಕಬೇಕು, ಅಥವಾ ನಾವು ಕಟಿಂಗ್ ಏನು ಮಾಡಿದ್ವಲ್ಲ ಅದ್ರ ಅಳತೆನ. ಈಗ ನೋಡಿರಿ, ನಾನು ಬ್ಯಾಕ್ ಸೈಡಿಂದ ಲೆಂತ್ ಇಲ್ಲಿ ನಮ್ಗೆ ಈ ಬಟ್ಟೆ ಸಿಗ್ಲಿಕತ್ತಿರೋದು 14.5, ಸ್ವಲ್ಪ 14.5 ಮೇಲೆ ಒಂದು 2 ಗೆರೆ ಎಕ್ಸ್ಟ್ರಾ ಅದ. ಬಟ್ ಅದನ್ನು ಫುಲ್ ತೊಗೋತೇನೆ, ಯಾಕಂದ್ರೆ ಅವ್ರದ್ದು ಇಷ್ಟ ಬೇಕಾಗ್ತದೆ ಬಟ್ಟೆ ಅವ್ರಿಗೂ. ಹಾಗಾಗಿ ಸೊ ಈ ಒಂದು ಫುಲ್ ಬಟ್ಟೆನ ನಾನಿಲ್ಲಿ ಎಲ್ಲೂ ಕಟಿಂಗ್ ಮಾಡಲಾರ್ದಂಗೆ ತೊಗೊಳ್ತೀನಿ. ಇದೇ ಒಂದು ಮೆಜರ್ಮೆಂಟನ್ನು ನೋಡ್ಕೋಣ ಈಗ. ಓಕೆ, ಈಗ ನೋಡಿರಲ್ಲ ಬ್ಯಾಕ್ ಸೈಡಿಂದ ಇಲ್ಲಿ ರೆಡಿ ಕೊಟ್ಬಿಟ್ಟಾರ ಅವ್ರ ಶೋಲ್ಡರ್. ಅಲ್ಲಿ ನಾವು ಅಳತೆ ಮಾಡಿದಾಗ ಎಷ್ಟು ಬರ್ಲಿಕತ್ತದ, 15ಕ್ಕೆ ರೆಡಿ ಸಿಗ್ಲಿಕತ್ತದ ನಮ್ಗೆ. 15 ಇಂಚಿಗೆ ಅದನ್ನ ಅರ್ಧ ಭಾಗ ಮಾಡಿದಾಗ 7ಗೆ ನಮ್ಗೆ ಶೋಲ್ಡರ್, ಹಾಫ್ ಶೋಲ್ಡರ್ ಒಂದು ಭಾಗ ಸಿಗುವುದು. ಇನ್ನು ಫುಲ್ ಶೋಲ್ಡರ್ 15 ಬರ್ಲಿಕತ್ತದ. ಇಲ್ಲಿಂದ ಹಿಡಿದು ಈಗ ಮಾರ್ಕ್ ಏನದ ಅಲ್ಲ, ಸ್ಟಿಚಿಂಗಾಗಿ ನಮ್ಗೆ ರೆಡಿ ಸಿಗುವಂಥದ್ದು ಇಲ್ಲಿಗೇನು ಅಲ್ಲಿ ಮಾರ್ಕ್ ಕೊಟ್ಟಾರ ನೋಡ್ರಿ ಅವ್ರು. ಈ ಮಾರ್ಕ್ ಹೈಲೈಟಾಗಿ ಕಾಣಲಿ ಅಂತೇಳಿ ತೋರಿಸ್ಲಿಕತ್ತೀನಿ. ಇಷ್ಟೆಲ್ಲ ಅವ್ರು ರೆಡಿನ ಕೊಟ್ಬಿಟ್ಟಾರ, ನಮಗೆ ಸ್ವಲ್ಪ ತಲೆನೋವು ಕಡಿಮೆ ಅನ್ನೋದಷ್ಟು. ಬಟ್ ಏನೋ ನಮ್ಮ ಸ್ಟಿಚ್ ಮಾಡಿದಾಗ ಇದು ಬರೋಂಗಿಲ್ಲ, ಯಾಕಂದ್ರೆ ಅವ್ರ ಅಳತೆ ಪ್ರಕಾರವಾಗಿ ಇದು ಭಾಳ ದಪ್ಪ ಇತ್ತು ಅಂದರೆ ಇದು ಕಾಣ್ತಿತ್ತೇನೋ ಈ ಒಂದು ಸ್ಟಿಚ್. ಬಟ್ ಅವ್ರು 36 ಸೈಜ್ ಇರೋದ್ರಿಂದ ಇಲ್ಲಿ ಏನು ಕೊಟ್ಟಾರಲ್ಲ ಅವರು ಮಾರ್ಕ್ನ, ಅಂದರೆ ಸ್ಟಿಚ್ ಎಂಬ್ರಾಯ್ಡ್ರಿನ ಹಾಕ್ಯಾರ, ಅದು ಕಾಣಿಸಂಗಿಲ್ಲ ಅನ್ನೋದೊಂದು. ಈಗ ನಮ್ಗೆ ಫ್ರಂಟಿಗೆ ಏನೂ ಡಿಸೈನ್ ಇಲ್ಲ. ಓಕೆ, ಇದಕ್ಕೆ ನಾವು ಇದು ಮಾಡಿಕೊಂಡು ಜೋಡಿಸ್ಕೊಂಡು ಫ್ರಂಟ್ ಭಾಗವನ್ನು ಹೆಂಗೆ ಕಟ್ ಮಾಡೋದನ್ನು ಹೇಳ್ಕೊಡ್ತೀನಿ ಇವತ್ತು. ಈಗ ನಮಗಿಲ್ಲಿ ಎಸ್ ನೋಡಿದ್ರಲ್ಲ, ನಿಮಗೆ ಕಾಣಿಸ್ಲಿ ಅಂತ ಹೇಳಿ ನಾನು ಮಾರ್ಕ್ ಹಾಕಿ ತೋರಿಸ್ಲಿಕತ್ತೀನಿ ಶೋಲ್ಡರ್. ಈಗ ಬರೀ ಅದೇ ಸುತ್ತಳತೆಗೆ ನೋಡಿಕೊಂಡು ಶೋಲ್ಡರ್ ಹೆಂಗೆ ತೊಗೊಳೋದು ಹೇಳ್ಕೊಡ್ತೀನಿ. 36 ಇತ್ತು, ಅದಕ್ಕೆ ಡಿವೈಡೆಡ್ ಬೈ 12 ಮಾಡಿದಾಗ 3 ಬಂದದ. ಅದನ್ನು ನಾನು
ಅದು ನಮಗೀಗ ನೆಕ್
ಡಿವೈಡ್ನ ಹೆಂಗೆ ಮಾಡೋದು ಅಂತ ಹೇಳಿ ನಾನು ನಿಮ್ಗೆ ಇದ್ರಾಗ ತೋರಿಸೇನಿ ಲಾಸ್ಟ್ ಒಂದು ವಿಡಿಯೋ ಒಳಗೆ. ಉಳಿದಿರುವಂಥದ್ದನ್ನ ನೀವು ಶೋಲ್ಡರ್ ಆಗಿ ಇಟ್ಕೋಬೋದು. ಓಕೆ, 7.5 ರೆಡಿ ಬರ್ಲಿಕತ್ತದ. ಸ್ಟಿಚಿಂಗ್ ಒಳಗೆ ಅರ್ಧ ಇಂಚ್ ಹೋಗ್ತದೆ. ಈಗ ಈ ಕಡೆ ಒಂದು ಅರ್ಧ ಇಂಚು ಸ್ಟಿಚ್ ಆದಮೇಲೆ ಹೋಗ್ತದೆ. Then ಈ ಕಡೆ ಸ್ಟಿಚ್ ಆದಮೇಲೆ ಒಂದು ಅರ್ಧ ಇಂಚು ಇಲ್ಲಿ ಹೋಗ್ಬಿಡ್ತದೆ. Then ready size ಬರುವಂಥದ್ದು ನಮಗಿಲ್ಲಿ 3.5, ಮೂರುವರೆಗೆ ನಮ್ಗೆ ರೆಡಿ ಸೈಜ್ ಸಿಗ್ಲಿಕತ್ತದ. ಈ ಕಡೆ 3, ಮೂರುವರೆ ಬರ್ತದೆ ಸ್ಟಿಚಿಂಗ್ ಆದಮೇಲೆ. ಓಕೆ, ನೀವು ಬೇಕಿದ್ರೆ ಒಂದು ಅರ್ಧ ಇಂಚುನು ಜಾಸ್ತಿ ಮಾಡ್ಕೊಳ್ಬೋದು, ಯಾಕಂದರೆ ಇಲ್ಲಿ ಶೋಲ್ಡರ ನಿಮ್ದು ಅದ. ನೀವು ಈ ಕಡೆ ಜಾಸ್ತಿ ತೊಗೊಂಡ್ರು ಬರ್ತದೆ, ನೀವು ನಿಮಗೆ ಪಟ್ಟಿ ಶೋಲ್ಡರ್ ಪಟ್ಟಿ ಕಡಿಮೆ ಬೇಕಂತ ಹೇಳ್ತಾರಲ್ಲ, ಅದಕ್ಕೆ 2 ಇಂಚ್ ಶೋಲ್ಡರ್ ಪಟ್ಟಿ ತೊಗೊಂಡ್ರು ಬರ್ತದೆ. ಇಲ್ಲಿಂದ ಮೇಲ್ಗಡೆಯಿಂದ 2 ಇಂಚು ನಾನು ಡೌನನ್ನು ತೊಗೊಳ್ತೀನಿ ನೆಕ್ಕಿಗೋಸ್ಕರ. ನೀವು 1 ಇಂಚುನು ತೊಗೊಳ್ಬೋದು ಇದ್ರೊಳಗೆ. ಅದನ್ನು ಸ್ವಲ್ಪ ರೌಂಡಾಗಿ ನಾನು ಶೇಪ್ ಕೊಟ್ಕೊಳತ್ತೇನೆ. ಓಕೆ, ನಾನು ತೋರಿಸಿದ್ನಲ್ಲ ಈಗ ಬ್ಯಾಕ್ ಸೈಡಿಂದ ಶೋಲ್ಡರ್, then length ಮತ್ತು ಆರ್ಮ್ ಹೋಲು ಎಲ್ಲ ಫುಲ್ ಈ ಬ್ಲೌಸ್ ಒಳಗೆ ಆಲ್ಮೋಸ್ಟ್ ರೆಡಿ ಇದ್ರು ನಾವೇನು ರೆಡಿ ಮಾಡ್ಕೊಂಡ್ವಿ ಅನ್ನೋದನ್ನು ಹೇಳ್ಕೊಟ್ಟೆ. ಈಗ ಇದ್ರೊಳಗೆ ಟ್ವಿಸ್ಟ್ ಅದ, ಏನು ಟ್ವಿಸ್ಟ್ ಅನ್ನೋದನ್ನು ಹೇಳ್ತೀನಿ. ಬಿಗಿನರ್ಸಿಗೆ ಕಂಪ್ಲೀಟ್ ಮಸ್ತಾಗಿರೋ ವೀಡಿಯೋ ಅದ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಓಕೆ, ಈಗ ನೆಕ್ ಕಟ್ಟಿಂಗ್ನು ಕೂಡ ಆತು. Then ಏನು ಹೇಳ್ಕೊಡ್ತೀನಿ ಈಗ, ಇಲ್ಲಿ ಏನದ ಎಲ್ಲ ಎಕ್ಸ್ಟ್ರಾ ಕ್ಲೋತ್ನ ನಾವು ಕಟ್ಟಿಂಗ್ ಒಳಗನ ತೆಗೆದು ಬಿಡೋಣ. ಓಕೆ, ಎಂಬ್ರಾಯ್ಡ್ರಿ ಬ್ಲೌಸ್ ಏನು ರೀ ಎಲ್ಲ ರೆಡಿನೇ ಬಂದದ, ಇದ್ರೊಳಗೆ ನಿಮ್ಗೆ ಸ್ಟಿಚಿಂಗ್ ಮಾಡೋಕೆ ಏನು ಕಷ್ಟ ಐತಿ ಅಂತ ಕೇಳ್ತಾರೆ. ಇದ್ರ ಕಟ್ಟಿಂಗನ್ನು ತೋರಿಸ್ರಿ ಅವರಿಗೆ, ಏನೆಲ್ಲ ಪ್ರಾಬ್ಲಮ್ಸ್ ಇದ್ರೊಳಗೆ ನಾವು ಫೇಸ್ ಮಾಡಬೇಕಾಗ್ತೈತಿ. ಓಕೆ, 7.5 ಸೈಜ್ ನಮಗೀಗ ಶೋಲ್ಡರ್ ರೆಡಿ ಸೈಜ್ ಸಿಗ್ಲಿಕತ್ತದ ನೋಡಿರಿ. ನಿಮ್ಗೆ ಸ್ವಲ್ಪ ಹತ್ತಿರದಿಂದ ತೋರ್ಸತ್ತೀನಿ. ಈಗ ನಾನು ನೋಡ್ಲಿಕತ್ತೀನಿ ಇದನ್ನು ಫ್ರಂಟ್ಗೆ ಹೆಂಗೆ ಹಾಕೋದು. ಓಕೆ, ಬಟ್ ಬ್ಯಾಕ್ ಸೈಡಿಂದ ಟ್ವಿಸ್ಟ್ ಅದ ಏನದ ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್. ಬಟ್ ಅದಕ್ಕೆ ನೀವೇನು ಮಾಡ್ಬೇಕು, ಕಂಪ್ಲೀಟ್ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡ್ಬೇಕು.
ಈಗ ಇದಕ್ಕೆ ಫಸ್ಟ್ ನಾವು ಯಾವ್ದ್ರ ಅಳತೆ ತೊಗೊಳ್ಬೇಕು ಅದನ್ನು ನಾವು ಫಸ್ಟ್ ನೋಡ್ಕೊಳ್ಳೋಣ. ಓಕೆ, 14.5 ನಮ್ಗೆ ರೆಡಿ ಸೈಜ್ ಬರಬೇಕು. ಬ್ಯಾಕ್ ಸೈಡಿಂದ ಇದು 14.5, ಮೇ ಬಿ ಒಂದು ಸ್ವಲ್ಪ 15ಗೆ ಒಂಚೂರು ಕಡಿಮೆ ಅದ. ಅದಕ್ಕೆ ನಾನು ಇಲ್ಲಿ ನೋಡ್ರಿ ತೋರ್ಸಾತೀನಿ. ರೆಡಿ ಸೈಜು 14 ಅದ ಇದು ಬ್ಯಾಕ್ ಸೈಡಿಂದ. Then front ಟಕ್ಸ್ವರೆಗೂ ನಾವು ನೋಡ್ಕೊಳ್ಳೋಣ.
ನೀವೇನಾದರೂ ಇದಕ್ಕೆ ಟಕ್ಸ್ ಹಾಕಿದ್ರಿ ಅಂತಂದ್ರೆ, ಅಂದರೆ ಇವಾಗ ಕ್ರಾಸ್ ಬೆಲ್ಟ್ ಏನಾದರೂ ಹಾಕಿದ್ರಿ ಅಂದ್ರೆ ಇದೇ ರೀತಿ ನಾವು ಕಟ್ಟಿಂಗನ್ನು ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಯಾವುದೇ ರೀತಿ ಕ್ರಾಸ್ ಬೆಲ್ಟ್ ಹಾಕತ್ತಿಲ್ಲ, ಒಂದೇ ಟಕ್ ಬ್ಲೌಸ್ ಇದು, ಅಂದರೆ ಸಿಂಗಲ್ ಟಕ್ ಫ್ರಂಟ್ ಸೈಡಿಂದು ಬ್ಲೌಸ್. ಈಗ ಫಸ್ಟ್ ಏನು ಮಾಡೋದು ಅಂದರೆ, ಈಗೇನು ಮಾಡೋಣ ಅಂದ್ರೆ ನಾವು ಬ್ಯಾಕ್ ಸೈಡಿಂದ ಏನು ಕಟ್ ಮಾಡಿದ್ವಲ್ಲ ಅದಕ್ಕೆ ಲೈನಿಂಗನ್ನು ಫಸ್ಟ್ ಕಟ್ಟಿಂಗ್ನ ಮಾಡ್ಕೋಣ.
ಬ್ಯಾಕ್ ಸೈಡಿನ ಕಟ್ಟಿಂಗ್ ಆಯಿತು ಅಂದರೆ ನಮ್ಗೆ ನೆಕ್ಸ್ಟ್ ಫ್ರಂಟ್ ಎಲ್ಲ ಹೆಂಗೆ ಮಾಡ್ಬೇಕು ಅನ್ನೋದು ತಿಳಿತದೆ. ಓಕೆ, ಈಗ ನೆಕ್ ಶೋಲ್ಡರ್ ಎಲ್ಲ ಏನು ಅಳತೆ ಅಲ್ಲ ಅದೇ ರೀತಿನ ನಾನಿಲ್ಲ ಸೇಮ್ ಅದನ್ನು ಮಾರ್ಕ್ನ ಹಾಕೊಳ್ಳತ್ತೀನಿ. ಸ್ವಲ್ಪ ಸ್ವಲ್ಪ ಇದ್ರೊಳಗೆ ಟ್ವಿಸ್ಟ್ ಅದ, ಏನು ಟ್ವಿಸ್ಟ್ ಇಲ್ಲಿ ಕೊಡ್ತೀನಿ ನೋಡಿರಿ. ಸೇಮ್ ಅದು ಹೆಂಗಿತ್ತಲ್ಲ ಅದೇ ರೀತಿನ ನಾನು ಮಾರ್ಕ್ನ ಹಾಕ್ಕೊಂಡೀನಿ, ಲೈನಿಂಗು ಕಟ್ಟಿಂಗನ್ನು ಮಾಡ್ಕೊಳತ್ತೀನಿ. ಈಗ ಇಲ್ಲಿ ನಾನು ಸ್ವಲ್ಪ ಶೋಲ್ಡರ್ ನೆಕ್ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು, ಯಾಕಂದ್ರೆ ಅವರು ಫ್ರಂಟೆಲ್ಲ ಬ್ಯಾಕ್ ಸೈಡು ಉಕ್ಸ್ನ ಹೇಳಾರ, ನನಗೆ ನೆನಪೇ ಇಲ್ಲ, ಮರ್ತು ಹೋಗ್ಬಿಟ್ಟಿದ್ದೆ. ಈಗ ಅದಕ್ಕೆ ಟ್ವಿಸ್ಟ್ ಅದ, ಏನು ಹೆಂಗೆ ಟ್ವಿಸ್ಟ್ ಅಂದ್ರೆ ತೋರಿಸ್ತೀನಿ, ವೇಟ್ ಮಾಡಿರಿ. ನೆಕ್ಸ್ಟ್ ಮೇನ್ ಫ್ಯಾಬ್ರಿಕ್ ನಾವು ಫ್ರಂಟ್ ಸೈಡಿಂದ ಕಟ್ಟಿಂಗ್ ಅಂತೂ ಮಾಡ್ಕೊಂಡಿಲ್ಲ. ಈಗ ನಾನು ಮೇನ್ ಫ್ಯಾಬ್ರಿಕ್ನ ಫ್ರಂಟ್ ಸೈಡ್ ಕಟ್ಟಿಂಗ್ನ ಮಾಡ್ಕೊಳ್ತೀನಿ. ಈಗ ಅವರು ಬ್ಯಾಕ್ ಸೈಡು ಉಕ್ಸ ಬೇಕಂತ ಹೇಳಾರಲ್ಲ, ಹಾಗಾಗಿ ಇದನ್ನು ಬ್ಯಾಕ್ ಸೈಡ್ ಉಕ್ಸ್ ಅಂದ್ರೆ ನಾವು ಅರ್ಧ ಇಂಚು ಇಲ್ಲಿ ಸ್ವಲ್ಪ ಹೊರಗಡೆ ತೊಗೋಣ, ಅದು ಎಷ್ಟು ಶೋಲ್ಡ್ರ್ ಅದಲ್ಲ ಅಷ್ಟಕ್ಕೆ ಹಾಕೋಣ ಅಂತ ನಂಗೆ ನೆನಪಿರಲಿಲ್ಲ, ಹಾಗಾಗಿ ಸ್ವಲ್ಪ ಇಲ್ಲಿ ಇದು ಹಿಂಗಾಗೈತಿ. ಬಟ್ ಇದನ್ನು ಹೆಂಗೆ ಸರಿ ಮಾಡ್ಕೊಳ್ಳೋದು ಅನ್ನೋದನ್ನು ಹೇಳ್ಕೊಡ್ತೀನಿ, ಅದ್ರದ್ದೇನು ತೊಂದರೆ ಇಲ್ಲ ನಮ್ಗೆ. ಓಕೆ, ಯಾಕಂದ್ರೆ ಅರ್ಧ ಇಂಚು ನಾವು ಎಕ್ಸ್ಟ್ರಾನ ತೊಗೊಂಡಿವಿ ಶೋಲ್ಡರ್ ಒಳಗೆ, 7 ಇಂಚು ಬರಬೇಕಾಗಿತ್ತು, 7.5ನ ತೊಗೊಂಡಿವಿ ಅಂದಮೇಲೆ ಇಲ್ಲೇನು ತಲೆನೋವು ಇಲ್ಲ. ಈಗ ನಮ್ಗೆ ಅಪೆಕ್ಸ್ ಪಾಯಿಂಟಿಗೋಸ್ಕರ 1 ಟಕ್ ಇರೋದ್ರಿಂದ ಇಲ್ಲಿ 4 ಇಂಚನ್ನ ತೊಗೊಳ್ತೀನಿ ನಾನು ಉದ್ದ. ಇನ್ನು ಇಲ್ಲಿಂದ 4 ಇಂಚು 4 ಇಂಚು 1 ಇಂಚು 1 ಇಂಚು ನಮ್ಗೆ ಟಕ್ಸಿಗೆ ಹೋಗ್ತದೆ. 4 ಇಂಚು ಉದ್ದ. ಈ ರೀತಿ ನೀವು ಟಕ್ಸಿಗೋಸ್ಕರ ಮಾರ್ಕ್ನ ಹಾಕ್ಕೊಳ್ತೀವಿ. ಇನ್ನು ಇಲ್ಲಿಂದ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಒಳಗೆ ಹೋಗ್ತದೆ. ಎಸ್, ನಾವು ಮಾರ್ಜಿನ್ ಲೈನನ್ನು ಹಾಕ್ಕೊಳ್ಬೇಕಾಗ್ತದಲ್ಲ, ಸ್ಟಿಚಿಂಗ್ ಒಳಗೆ ಹೋಗ್ತದೆ. ಅಲ್ಲಿಂದ ಹಿಡಿದು ಒಂದು 6 ಇಂಚು ನಮ್ಗೆ ಈ ಒಂದು ನೆಕ್ ಡೀಪನ್ನು ತೊಗೊಳ್ರಿ. ಇನ್ನು ಸೇಮ್ ನೆಕ್ ಎಷ್ಟಿತ್ತಲ್ಲ ಅಷ್ಟು ನೋಡ್ರಿ, ಯಾಕಂದ್ರೆ ಅರ್ಧ ಇಂಚ್ ಹೋಗ್ತದಲ್ಲ, ಹಾಗಾಗಿನೇ ಇಲ್ಲಿ ಎಕ್ಸ್ಟ್ರಾ ತೊಗೊಂಡಿನಿ ನಾನು. ಈಗ ಇಲ್ಲಿಂದ 2 ಇಂಚು, ಇನ್ನು ಇಲ್ಲಿಂದ 1.75 ಇಂಚು, 1.5 ಮೇಲೆ 2 ಗೆರೆ ಅಷ್ಟನ್ನು ತೊಗೊಂಡಿದ್ದೀನಿ ನಾನು. ಇದನ್ನು ಸ್ವಲ್ಪ ನಾವು ಈ ಶೇಪನ್ನು ಹಾಕೋಣ. ಇಲ್ಲಿ ನೀವು ನೋಡ್ಬೋದು ಮೇಲೆ ನೆಕ್ಕಿಗೆ ಅರ್ಧ ಇಂಚು ಜಾಸ್ತಿ ತೊಗೊಂಡಿನಿ. ಓಕೆ, ಈಗ ನಾನು ಕಟ್ಟಿಂಗನ್ನು ಮಾಡ್ಕೊಳತ್ತೀನಿ. ಸಿಂಗಲ್ ಟಕ್ ಬ್ಲೌಸ್ ಇದು, ಇದಕ್ಕೇನು ಅವಶ್ಯಕತೆ ಇಲ್ಲ ನಮ್ಗೆ ಕ್ರಾಸ್ ಬೆಲ್ಟ್ ಕೊಡಬೇಕು ಅನ್ನೋಂಥದ್ದು. ಎಕ್ಸ್ಟ್ರಾ 2 ಇಂಚು ತೊಗೊಂಡಿನಿ, ಯಾಕಂದರೆ ಟಕ್ಸಿಗೋಸ್ಕರ ಹೋಗ್ತದೆ. ಇನ್ನು ಇಲ್ಲಿ ನಾನು ನೆಕ್ನ ತೊಗೊಂಡಿನಿ, ಶೇಪು ಈ ರೀತಿ ಶೇಪನ್ನು ಕೊಟ್ಟಿದ್ದೀನಿ. ಟಕ್ ಒಳಗೆ ಕರೆಕ್ಟಾಗಿ ನಮ್ಗೆ ಸಿಗಲಿ ಅಂತ ಹೇಳಿ ಒಂದು ಪಾಯಿಂಟಿಗೆ ಒಂದು ಕಟ್ಟಿಂಗನ್ನು ಹೊಡ್ಕೋಣ. ಎಸ್ ನೋಡಿಲ್ಲ, ಫ್ರಂಟಿನ ಭಾಗ ಇವತ್ತು ಕಟ್ಟಿಂಗ್. ಇನ್ನು ಎದೆ ಸುತ್ತಳತೆ ಎಷ್ಟು ಬಂದಿತ್ತು? 9ಕ್ಕೆ ಬಂದಿತ್ತು. ಈಗ ಇಲ್ಲಿಂದ ಒಂದು ಅರ್ಧ ಇಂಚು ಡೌನ್ಗೆ ತೊಗೋಣ ನಾವು, ಅಂದ್ರೆ ಕರೆಕ್ಟಾಗಿ ನಮ್ಗೆ ರಿಂಕಲ್ ಕುಂದ್ರಂಗಿಲ್ಲ ಆರ್ಮೋಲ್ ಒಳಗೆ. ಇದರ ಒಂದು ಆರ್ಮೋಲ್ ಉದ್ದ ನಮ್ಗೆ ಇವ್ರಿಗೆ ಆ್ಯಕ್ಚುಲಿ ಬಂದಿರೋಂಥ ಸೈಜ್ 7ಗೆ ಬಂದದ. ಅವ್ರದ್ದು ರೆಡಿ ಸೈಜ ಕೊಟ್ಬಿಟ್ಟಾರ ಅಂದಮೇಲೆ ನಾವಿಲ್ಲಿ ಎಕ್ಸ್ಟ್ರಾ ತೊಗೊಳ್ಳೋಂಥದ್ದು ಏನಿಲ್ಲ, ಪರವಾಗಿಲ್ಲ, ಸಾಕಾಗ್ತೈತೆ ನಮ್ಗೆ. ಈಗ ಸ್ಲೀವ್ ಏನದ ಅಲ್ಲ, ಅದೇ ರೀತಿನೇ ನಾನು ಲೈನಿಂಗ್ನು ಕಟ್ಟಿಂಗ್ ಮಾಡ್ಕೊಳತ್ತೀನಿ. ಎಸ್, ಲೈನಿಂಗ್ ಕಟ್ಟಿಂಗು ಕೂಡ ಈಗ ಸ್ಲೀವ್ಸ್ದು ರೆಡಿ ಆಯ್ತು. ನೋಡೋಣ ಬರೀ ಎರಡು ಫುಲ್ ಎಲ್ಲ ಜೋಡಿಸಿ ಹೇಳ್ತೀನಿ, ತೋರಿಸ್ತೀನಿ ನೋಡಿರಿ. ಬ್ಯಾಕ್ ಸೈಡು 2 ಸ್ಲೀವು, then lining ಒಂದು ಫ್ರಂಟ್ ಸೈಡಿನ ಕಟ್ಟಿಂಗ್ ಆಗಿರೋದು. ಈಗ ಈ ಒಂದು ಲೈನಿಂಗ್ನ ತೊಗೊಂಡು ನಾನು ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕೊಳತ್ತೇನೆ. ಓಕೆ, ಕ್ಲಿಯರ್ ಆಯ್ತಲ್ಲ? ಹಿಂದ್ಗಡೆ ಏನು ಶೋಲ್ಡರ್ ಬಂದಿತ್ತು ಅದಕ್ಕೆ ಸೇಮ್ ಆಗಿ ನಾನು ಈ ಶೋಲ್ಡರ್ನ ತೊಗೊಂಡಿದ್ದೀನಿ. ಓಕೆ ನೋಡಿರಿ, ಎಷ್ಟು ಸೂಪರಾಗಿ ಕಟ್ಟಿಂಗ್ ಇವತ್ತು ಬಂದದ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈನಿಂಗ್ ಫ್ರಂಟ್ ಸೈಡಿನ ಲೈನಿಂಗ್ ಕಟ್ಟಿಂಗು ಕೂಡ ಇವತ್ತು ಈ ಶೇಪ್ ಒಳಗೆ ರೆಡಿ ಆಯಿತು. ಎಷ್ಟು ಈಸಿ ಅಲ್ಲ, ಸ್ವಲ್ಪ ತಲೆನೋವು ಅಂತ ಅನ್ಸಿದ್ರು ಗೊತ್ತಾಯ್ತಪ್ಪ ಅಂದ್ರೆ ಆರಾಮಾಗಿ ನೀವು ಸ್ಟಿಚಿಂಗು then marking ಇದು ಈ ಒಂದು ಬಟ್ಟೆನ ಮಾಡ್ಕೊಳ್ಬೋದು. ಇನ್ನು ಫ್ರಂಟು ಬ್ಯಾಕು ಎರಡು ಜೋಡಿಸಿದಾಗ ಈ ರೀತಿ ಬರಬೇಕು, ಎರಡು ಸಮವಾಗಿ ಇರಬೇಕು ಫ್ರಂಟು ಮತ್ತು ಬ್ಯಾಕ್. ಇಲ್ಲಿ ನೋಡಿ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನಾನು, ಯಾಕಂದರೆ ಸ್ಟಿಚಿಂಗ್ ಎಲ್ಲ ಆದಮೇಲೆ ಇದನ್ನು ನಾನು ಏನು ಮಾಡ್ತೇನೆ ಅನ್ನೋದನ್ನು ಸ್ಟಿಚಿಂಗ್ ಒಳಗೆ ತೋರಿಸ್ತೇನೆ. ಓಕೆ, ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ಇದು ಸೂಪರಾಗಿ ಬ್ಲೌಸ ರೆಡಿ ಆಗ್ತೈತಿ. ಸ್ವಲ್ಪ ನಿಮ್ಗೆ ನಾಳೆ ಎಲ್ಲ ಏನೇನು ಕೆಲಸ ಅದ ಅಂತ ಹೇಳಿ ಒಂಚೂರು ಇದ್ರ ಬಗ್ಗೆ ತೋರಿಸ್ತೀನಿ ನೋಡಿರಿ. ಅಷ್ಟೆಲ್ಲ ನಿಮ್ಗೆ ನಾಳೆ ಒಂದು ವೀಡಿಯೋ ಒಳಗೆ ಈ ಕಂಪ್ಲೀಟ್ ವೀಡಿಯೋದ ಸ್ಟಿಚಿಂಗ್ ಸಿಗ್ತದೆ.